ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕಬಿನಿ ಪ್ರವಾಹ ಭೀತಿಯಿಂದ ಹಳೆ ಬೊಕ್ಕಹಳ್ಳಿ ಗ್ರಾಮವನ್ನು ಸಂಪೂರ್ಣವಾಗಿ ಸ್ಥಳಾಂತರಗೊಳಿಸಿ ಪ್ರವಾಹ ಭೀತಿಯಿಂದ ಮುಕ್ತಗೊಳಿಸುವಂತೆ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಗ್ರಾಮಸ್ಥರಿಂದ ಮನವಿ. ಕೇರಳದ ವೈನಾಡಿನಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಮಳೆಯಾದರೆ ಕಬಿನಿ ಜಲಾಶಯ ಸಂಪೂರ್ಣ ಭರ್ತಿಯಾಗಿ ಕಬಿನಿ ಜಲಾಶಯದಿಂದ ಕಪಿಲಾ ನದಿಗೆ ಹೆಚ್ಚು ಪ್ರಮಾಣದ ನೀರು ಬಿಡುವುದರಿಂದ ಪದೇ ಪದೇ ತಗ್ಗು ಪ್ರದೇಶ ಗ್ರಾಮಗಳಾದ ಬೊಕ್ಕಹಳ್ಳಿ, ಹೆಜ್ಜಿಗೆ, ತೊರೆಮಾವು ಹಾಗೂ ಇನ್ನು ಮುಂತಾದ ಗ್ರಾಮಗಳ ಮನೆಗಳಿಗೆ ನೀರು ನುಗ್ಗುವುದರಿಂದ ಮನೆಯ ನಿವಾಸಿಗಳಿಗೆ ತುಂಬ ತೊಂದರೆಯಾಗುತ್ತಿದೆ. ಇದನ್ನು ಶಾಶ್ವತವಾಗಿ ತಪ್ಪಿಸಲು ಹಳೆ ಬೊಕ್ಕಹಳ್ಳಿ ಗ್ರಾಮವನ್ನು ಸಂಪೂರ್ಣವಾಗಿ ಸ್ಥಳಾಂತರಗೊಳಿಸುವಂತೆ ಗ್ರಾಮಸ್ಥರು ವಿಧಾನ ಪರಿಷತ್ ಸದಸ್ಯ ಹಾಗೂ ವರುಣ ವಿಧಾನಸಭಾ ಕ್ಷೇತ್ರದ ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಮನವಿ ಮಾಡಿದರು.
ಇಲ್ಲಿ ಬಂದು ಅಡ್ಡ ಬರ್ತದೆ. ಇದು ಅಲ್ಲಿ ಪೂರ್ತಿ ಪೂರ್ತಿ ಊರಿಂದ ಹೊರಗಡೆ ಯಾರು ಹೋಗೋಕ್ಕಾಗಲ್ಲ, ಒಂದೇ ರಾತ್ರಿ ಬಂದು. ಅದರಿಂದ ದಯಮಾಡಿ ಇದನ್ನ ಶಾಶ್ವತ ಸ್ಥಳಾಂತರಕ್ಕೆ ವ್ಯವಸ್ಥೆ. ಅಲ್ಲಿ 12.5 ಎಕರೆ
ಈಗಾಗಲೇ ಜಾಗ ನೋಡ್ತೀವಿ, ಪ್ರಾಬ್ಲಮ್ ಅಂದ್ರೆ
ನೋಡಿದೀವಿ, ಜಾಗ 12.5 ಎಕರೆ ಇದೆ. ಅದಲ್ಲ, ಗೋಮಾಳ ಇದೆ, ಗೋಮಾಳ ಇದೆ. ಇದೆ, ಇದೆ ಸರ್, ಕೊಡ್ತೀನಿ ನಿಮ್ಗೆ.
ಇಲ್ಲಿ ತಂದು ಕಟ್ ಮಾಡಿ ಹೊಳೆ ಅಲ್ಲಿ ಒಂದು ಗುಂಡಿ ಇತ್ತಲ್ಲ, ಅಲ್ಲಿ ತಗೊಂಡೋಗಿ ಆ ಕಡೆಯಿಂದ ಫ್ಲಡ್ ಬಂದ್ಬಿಟ್ರೆ ಡ್ರೈನ್ ನೀರು ಒಳಗೆ ಬಂದ್ಬಿಡ್ತದೆ. ಇವರು ಮಟ್ಟ ಇರೋದ್ರಿಂದ
ಈಗ ಈ ಕಟ್ಟ ಬೇಡ ಬಿಡು ಮಾದಪ್ಪ, ಸ್ಥಳಾಂತರ ನೋ ನೋ, ಈಗ ಅವಶ್ಯಕತೆ ಇಲ್ಲ ಅದು.
ಅಲ್ಲ, ಅದು ಹೇಳ್ತಿರಲ್ಲ, ಅದಕ್ಕೆ ಸಾಹೇಬ್ರಿಗೆ ಹೇಳ್ದು
ಈಗ ಮಾದಪ್ಪಣ ಇನ್ವೆಸ್ಟ್ಮೆಂಟ್ ಮಾಡೋದ್ ಬೇಡ, ಸ್ಥಳಾಂತರ ಮಾಡ್ಬಿಡ್ಲಿ ಬಿಡು. ಸುಮ್ನೆ ಹಾಕಿದ್ರು ಮತ್ತೆ ಒಳಬಂದ್ ತುಂಬ್ಕೊಬಿಡ್ತಾರೆ, ಮತ್ತೆ ಪರಿಹಾರ ಕೇಳ್ತೀವಿ.
ಅಲ್ಲಿ ಡ್ರೈನ್ ಮಾಡ್ಕೊಟ್ಟಿಲ್ವ ಒಳಗ?
ಮೊದಲನೇದಾಗಿ ಅಲ್ಲಿ ಏನಾಗಿದೆ ಅಂದ್ರೆ, ಈಗ ನಮ್ಗೆ 6 ಎಕರೆ 14 ಗುಂಟೆ ಜಮೀನು ಈಗಾಗಲೇ ಆಶ್ರಯದಲ್ಲಿ ಇದೆ ಸರ್. ಇನ್ನು 2 ಎಕರೆ 35 ಗುಂಟೆನ ಸಾಹೇಬರಿಗೂ ನಾನು ಮನವಿನೂ ಕೊಟ್ಟಿದ್ದೀನಿ, ಹೇಳಿದ್ದೀನಿ ಸರ್ DC ಅವರಿಗೆ ಮತ್ತೆ MC sir. ಅದು 2 ಎಕರೆ 35 ಗುಂಟೆ ಅದು ಮಂಜೂರಾತಿ ಮಾಡಿಸ್ಬೇಕು ಸರ್. ಅವನು ಜಮೀನವನು ನಿರಾಕರಿಸ್ತಾನೆ ಸರ್, ಅವನು ಒಪ್ಪಿಗೆ ಕೊಡಲ್ಲ. ಅವನು ನಾವೇನೇ ದುಡ್ಡು ಕೊಡ್ತೀನಿ ಅಂದ್ರೆ ಅವನು ಒಪ್ಪಿಗೆ ಕೊಡಲ್ಲ.
ಅದರಿಂದ ನಮಗೇನಂದ್ರೆ ಸರ್ಕಾರದ ವತಿಯಿಂದ ಅದನ್ನ ಅಕ್ವೈರ್ ಮಾಡಿದ್ರೆ ಮಾತ್ರ ಅದು ನಮ್ಗೆ ಸಾಧ್ಯ. ಇಲ್ಲಾಂದ್ರೆ ಅವ್ರು ಕೇಳೋದಕ್ಕೆ ನಾವು ಸರ್ಕಾರದ ದುಡ್ಡು ಜೊತೆಗೆ ನಾವು ವಂತಿಗೆ ಹಣ ಹಾಕಬೇಕಾದ್ರೆ ನಾವು ಪರ್ಚೇಸ್ ಮಾಡ್ತೀವಿ. ಅವನ್ನ ನಾವು ಒಂದು 8-10 ಬಾರಿ ನಾವು ಹೋಗಿ ಭೇಟಿ ಮಾಡಿದ್ವಿ. 8-10 ಬಾರಿ ಹೋದ್ರು ಅವ್ನು ಕೊಡೋಕೆ ನಿರಾಕರಿಸಿದ್ರು. ಅವನಿಗೆ ಲಿಂಕ್ ಇರೋಂಥವ್ರು ಅವ್ರ ಸಮಾಜದವ್ರನ್ನೇ ಬಿಟ್ಟು ಗೆಲ್ಸಿದೀವಿ. ಆದರೂ ಅವನು
ಅದಾದ್ಮೇಲೆ ಸರ್ವೆ ನಂಬರ್ 122
ಅಲ್ಲ, 4.
122 12 ಎಕರೆ, ಅದು
ಅದ 45 ಸರ್ವೆ.
45.
45 ಸರ್, 45. ನಾನು RTC.
ಅದು ಗೌರ್ಮೆಂಟ್ ಜಾಗನೇ ಅಲ್ಲ, ಮತ್ತೆ ಅದನ್ನ ಆಶ್ರಯ ಯೋಜನೆ.
ಸರಿ ಸರ್, ಒಂದ್ ನಿಮಿಷ ಎಸ್ ಸಾಹೇಬ್.
ಆ ಜಾಗ ಯಾವ್ದು ಅಂತ ಹೇಳಿ, ಅದು ಸ್ವಲ್ಪ ದೂರ ಆದ್ರೂ
ಶಾಶ್ವತವಾಗಿ.
ಹೋಗಕ್ಕೆ ರೆಡಿ ಇದ್ದಾರೆ.
3 ಬಾರಿ 19, 20.
ಅಲ್ಲಿ ಸರ್, ಕೇಂದ್ರ ಕೊಟ್ಟಾಗ.
ಮೂರನೇ ಬಾರಿ.
ಕಾಳಜಿ ಕೇಂದ್ರ.
ಎಲ್ಲರ ಅವಕಾಶ ಇದ್ರೆ ಮಾಡಿ. ಸಮಯ ಈಗ ಅದೇ ಚರ್ಚೆ ಇಂಪಾರ್ಟೆಂಟು. ಇವತ್ತಿಂದ ಮೂವ್ ಆಗಲಿ.
ಇದನ್ನ ಖಂಡಿತವಾಗ್ಲೂ ಪ್ರಯಾರಿಟಿ ಬೇಸಿಸ್ ಅಲ್ಲಿ ಆದ್ಯತೆ ಮಾಡಿಸ್ತೀವಿ. ಜಾಗ ಸಿಕ್ಕಿಲ್ಲ. ಈಗ ಅಧಿಕಾರಿಗಳೆಲ್ಲ ಹತ್ರ ಹತ್ರದಲ್ಲೇ
ಟೆಂಪಲ್ ಹತ್ರ ಇದೆಯಾ?
ದೂರ ಆದ್ರೂ ಪರವಾಗಿಲ್ಲ. ಅದರಿಂದ
ಹೋಗಿ ಬನ್ನಿ. ಜಾಸ್ತಿ ಬೇಡಿ ನಟರಾಜು.
ಅದ್ರ ಜೊತೆಗೆ 2 ಎಕರೆ ಆದ್ರೆ ಒಂದು ಜನಾಂಗ ಅಲ್ಲಿ ಒಂದ್ ಕಡೆ ಹೊಟ್ಟೈತದೆ. ಇನ್ನು ಇತರ ನಾಯಕರು ಮತ್ತೆ ಲಿಂಗಾಯತ್ಸು, ಬ್ರಾಹ್ಮಿನ್ಸು ಅಥವಾ BCM, ಕುರುಬಾಸು ಎಲ್ಲರೂ.
ಗೊತ್ತಾಯ್ತು ಈಗ.
ಸರ್, ಅವನು ರೇಟ್ ಬರ್ತಾ ಇಲ್ಲ ಸರ್. ರೇಟ್ ಕೊಡಕ್ಕೆ ನಾವು ರೆಡಿ ಇದ್ದೀವಿ.
ಎಷ್ಟು ಕೇಳ್ತಾರೆ?
ತೋಟ ಅಂದ್ರೆ ಸರ್, ಅವ್ನು 20 ಗುಂಟೆ ತೋಟ ಮಾತ್ರ ಫ್ರಂಟ್ ತೋಟ ಕಣಂಗೆ 20 ಗುಂಟೆಗೆ ಹಾಕ್ತಾನೆ. ಅವ್ನು ಆಗ್ಲೇ ಹಾಕೋದು ಉದ್ದೇಶ ಅಂತಂದ್ರೆ, ನಾವು 94 ಅಲ್ಲಿ ಯಾವಾಗ ಖರೀದಿ ಮಾಡಿ ವ್ಯಾಪಾರನೂ ಮಾಡ್ದೋ ಅವನಿಗೂ.